ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel Shylu vlog. So ಇವತ್ತಿನ ವ್ಲಾಗ್ ಬಂದು ತುಂಬಾ ಏನೋ ಒಂಥರ ಮನ್ಸಿಗೆ ಬೇಜಾರು. ಯಾಕಂತಂದರೆ ಮಮ್ಮಿಗೆ ಹುಷಾರಿಲ್ಲ, ಒಂದು ತಿಂಗಳೇ ಆಗ್ತಾ ಬಂತು ಹತ್ತತ್ರ, ಬಟ್ ಅವ್ರು ಹುಷಾರಾಗಿಲ್ಲ. ಹಾಗಾಗಿ ಸ್ವಲ್ಪ ಅವ್ರಿಗೆ ಸ್ಕ್ಯಾನ್ಗೆಲ್ಲ ಹೇಳಿದರು, ಬಿ ಪಿ ಎಲ್ಲ ಚೆಕ್ ಮಾಡಿಸಿ ಅಂತ ಅಂದ್ಬಿಟ್ಟು ಹೇಳಿದರು ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಮಮ್ಮಿಗೆ ಆಪ್ರೇಷನ್ ಆಗಿತ್ತಲ್ಲ, ಅದೇ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡ್ಸೋಣ ಡಾಕ್ಟರ್ ಹತ್ರನೇ ಅಂದ್ಬಿಟ್ಟು ಚೆಕ್ ಮಾಡಿಸ್ಬಿದ್ವಿ. ಅವ್ರು ಹೇಳಿದರು ಇವಾಗ ಏನೂ ಪ್ರಾಬ್ಲಮ್ ಕಾಣಿಸ್ತಾ ಇಲ್ಲ, ಸ್ಕ್ಯಾನ್ ಒಂದು ಮಾಡಿಸಿ ನೋಡೋಣ, ಏನು ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಸೋಣ ಅಂತ ಅಂದರು. ಸೊ ಇದು ಬಂದು ನೆಕ್ಸ್ಟ್ ಡೇ, ಶುಕ್ರವಾರ ಆಗಿರೋದ್ರಿಂದ ವಿಶುನೇ ಇವತ್ತು ಬೆಳಗ್ಗೆ ಬೇಗ ಪೂಜೆ ಮಾಡಿಬಿಟ್ಟಿದ್ದಾನೆ. ನಾನು ಕೂಡ ರೆಡಿಯಾಗಿದ್ದೆ, ಸ್ನಾನ ಮಾಡಿ ಇವಾಗ ಮಮ್ಮಿನ ಹಾಸ್ಪಿಟಲ್ ಕರ್ಕೋಗ್ಬೇಕು ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಮಮ್ಮಿ ಬೆಳಿಗ್ಗೆ ಏಳು ಗಂಟೆಗೇ ಹೋಗಿದ್ರು, ಪಾಪ ಸ್ಕ್ಯಾನ್ ಎಲ್ಲ ಇರುತ್ತೆ ಅಂದ್ಬಿಟ್ಟು. ಅವರು ಇಲ್ಲ ಹನ್ನೊಂದು ಗಂಟೆಗೆ ಬನ್ನಿ ಅಂತ ಅಂದ್ರಂತೆ. ಓಕೆ ಅಂತ ಅಂದ್ಬಿಟ್ಟು ವಾಪಸ್ ಮನೆಗೆ ಬಂದರು. ನಾನು ಕರ್ಕೋಕ್ಕಾಗಿರಲಿಲ್ಲ, ಏನಕ್ಕಂತಂದರೆ ಬುಜ್ಜಿ ಎಲ್ಲ ಸ್ಕೂಲಿಗೆ ಕಳಿಸ್ಬೇಕು ಅಲ್ವಾ, ಸೊ ಈ ರೀಸನಿಂದ ಕರ್ಕೊಂಡು ಹೋಗೋದಕ್ಕಾಗಿರಲಿಲ್ಲ. ಇವಾಗ ರೆಡಿ ಎಲ್ಲ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗೀತು. ವಿಶು ಬಂದು ಅವನೇ ಪೂಜೆ ಎಲ್ಲ ಮಾಡ್ದ. ನಾನು ಇವಾಗ ರೆಡಿ ಆಗಿದ್ನಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗ ಪೂಜೆನ ಮಾಡಿಬಿಡ್ತಾ ಇದ್ದೀನಿ. ಟೈಮ್ ಆಗಿಬಿಟ್ರೆ ಆಮೇಲೆ ಅಲ್ಲಿ ಕ್ಯೂ ನಿಂತ್ಕೋಬೇಕಾಗತ್ತೆ ಅಂದ್ಬಿಟ್ಟು.
ವಿಡಿಯೋನ ನಾನು ಟೆನ್ ತರ್ಟಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಆಷಾಢ ಶುಕ್ರವಾರ, ಮೂರನೇ ಆಷಾಢ ಶುಕ್ರವಾರ. ಸೊ ಮನೇಲಿ ಪೂಜೆ ಎಲ್ಲ ಆಯಿತು. ಮಮ್ಮಿನ ಇವಾಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮೊನ್ನೆ ಕರ್ಕೊಂಡು ಹೋಗಿದ್ದೆ, ಡಾಕ್ಟರ್ ಚೆಕ್ ಎಲ್ಲ ಮಾಡಿಬಿಟ್ಟು ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದರು.
ಎಸ್
ಖಾಲಿ ಹೊಟ್ಟೆಲಿ ಮಾಡಿಸಿ ಅಂದರು. ಇನ್ನೇನು ಹತ್ತು ಮುಕ್ಕಾಲು ಆಗೋಕ್ಕೆ ಬಂತು. ಮಮ್ಮಿ ಏಳು ಗಂಟೆಗೇನೋ ಹೋಗಿದ್ರು ಹಾಸ್ಪಿಟಲ್ಗೆ, ಆದರೆ ಹನ್ನೊಂದು ಗಂಟೆಗೆ ಬನ್ನಿ ಅಂತ ಕಳಿಸಿದ್ದಾರೆ. ಸೊ ಇವಾಗ ಹೋಗಿ ಸ್ಕ್ಯಾನ್ ಮಾಡಿಸಿ ರಿಪೋರ್ಟ್ ಯಾವಾಗ ಬರುತ್ತೆ ಏನು ಅಂತೆಲ್ಲ ಕೇಳಿಕೊಂಡು ಕರ್ಕೊಬರ್ಬೇಕು. ಓಕೆನಾ ಮ್ಯಾಮ್?
ಎಸ್.
ಡಾಕ್ಟರ್ಸ್ ಎಲ್ಲ ಹೇಳೋದು ಏನು ಪ್ರಾಬ್ಲಮ್ ಇಲ್ಲ ಅಂತ, ಸ್ಕ್ಯಾನಲ್ಲೂ ಬರೋದು ಅದೇನೆ, ಏನು ಪ್ರಾಬ್ಲಮ್ ಇಲ್ಲ ಅಂತ.
ಬನ್ನಿ.
ಆದರೆ ನಮ್ಮ ಮಮ್ಮಿ ಟೆನ್ಷನ್ ನೋಡಿ ಮುಖದಲ್ಲಿ ಹೆಂಗ್ ಟೆನ್ಷನ್ ಮಾಡ್ಕೊಂಡು ಮುಖನೇ ಹೇಳ್ತಾ ಇದ್ದೆ ನಮ್ಮ ಮಮ್ಮಿಗೆ.
ಅಯ್ಯೋ, ಡಾಕ್ಟ್ರ್ ನೋಡಿ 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 ನನಗೂ ಬೇಜಾರಾಗ್ಬಿಟ್ಟಿದೆ ಪುಟ್ಟ. ಇನ್ನೇನು ಮಾಡೋದು, ಭಯ. ಹಾಸ್ಪಿಟಲ್ ಅಂದರೆ ಭಯ.
ಏನು ಇಲ್ಲ ಮಮ್ಮಿ, ಏನು ಭಯ ಪಟ್ಕೋಬೇಡಿ. ಅಂದರೆ ಮಮ್ಮಿಗೆ ಆಪ್ರೇಷನ್ಸ್ ಎಲ್ಲ ಆಗಿರೋದ್ರಿಂದ ಕ್ಯಾಲ್ಶಿಯಂ ಇಂಜೆಕ್ಷನ್ಸು ಹಾಕ್ಸ್ತಾ ಇರ್ತೀವಿ ಸಿಕ್ಸ್ ಮಂತ್ ಒನ್ಸು. ಇವಾಗ ವಾರಕ್ಕೊಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕುಡೀರಿ ಅಂತಲೂ ಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಸ್ವಲ್ಪ ಬೋನ್ಸ್ ಎಲ್ಲ ಇದಾಗ್ತಾ ಬರ್ತಾ ಇರುತ್ತೆ ಸವಿತಾ ಅಂತ ಹೇಳಿದ್ದಾರೆ. ಅದರಿಂದ ಇರ್ಬೋದು ಅಂತ ನಾನೇ ಹೇಳ್ತಾ ಇದ್ದೀನಿ ಮ್ಯಾಮ್, ಅಷ್ಟೇ, ಇನ್ನೇನು ಇರಲ್ಲ,
ಅದಷ್ಟೇ, ಅದೇನು ಸಣ್ಣ ವಿಷಯ, ಬೋನ್ ಸಮಯ ಸಣ್ಣ ವಿಷಯ.
ಏನಾಗಲ್ಲ. ಅಂದರೆ ನಿಮಗೆ ಚಿಕ್ಕ ವಯಸ್ಸಲ್ಲೇ ಆಪ್ರೇಷನ್ ಆಗಿದೆ. ಈಗ ಯಾರಿಗೆ ಬೈಕೊಂಡು ಬರೋಣ ಹೇಳಿ, ಯಾವ ಕಡೆಯಿಂದ ಬೈಕೊ ಬರೋಣ?
ಹ್ಞೂ
ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿದವ್ರಿಗೆ ಬೈಯೋಣ, ಇಲ್ಲ ಮದುವೆ ಆದವ್ರಿಗೆ ಬೈಯೋಣ, ಆಪ್ರೇಷನ್ ಮಾಡಿದವ್ರಿಗೆ ಬೈಯೋಣ?
ಹ್ಞೂ ಯಾರಿಗೂ ಬೈಯೋದು ಬೇಡ, ಬಂದದ್ದು ನಾನೇನು ಮುಗಿಸ್ತೀನಿ ಬಾ, ತಲೆ ಕೆಡ್ಸ್ಕೊಬೇಡ.
ಏನು ಅನ್ಕೋ, ನಮ್ಮ ಮಮ್ಮಿ ಭಯ ಭಯ ಪಟ್ಕೋತಾರೆ, ಅದಕ್ಕೆ ಏನು ಭಯ ಪಟ್ಕೋಬೇಡಿ ಮಮ್, ನಾನಿದ್ದೀನಿ.
ಓ, ನನ್ನ ನನ್ನ ಮಗಳಿದ್ದಾಳೆ ಎಲ್ಲದಕ್ಕೂ ನನಗೆ.
ಹೋಗೋಣ? ರಾಯರಿದ್ದಾರೆ ನಮ್ಮ ಜೊತೆ, ಬಾಸ್ ಇದ್ದಾರೆ.
ಎಸ್. ಹ್ಞೂ ಹ್ಞೂ ಹ್ಞೂ.
ಸೊ ಹೋಗೋಣ ಇವಾಗ. ನೀರು ಇಲ್ಲೇ ಇದೆಯಾ? ಬನ್ನಿ.
ಸೊ ಹಾಸ್ಪಿಟಲ್ಗೆ ಬಂದೆ ಮಮ್ಮಿಗೆ ತೋರಿಸ್ತಾ ಇರೋದು ಕಾಮಾಕ್ಷಿ ಹಾಸ್ಪಿಟ್ಲಲ್ಲೇ, because ಅವ್ರಿಗೆ ಆಪ್ರೇಷನ್ ಆಗಿರೋದೆಲ್ಲ ಇಲ್ಲೇ ಅಲ್ವಾ. ಪಾರ್ಕಿಂಗ್ ಮಾಡಿ ಬೈಕ್ ಹೋಗ್ತಾ ಇದ್ದೀನಿ, ನೋಡ್ಬೇಕು ಏನು ಹೇಳ್ತಾರೆ ಅಂತ.
ಸೊ scan ರಿಪೋರ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ಮಮ್ಮಿ ಒಳಗೋಗಿದ್ದಾರೆ, ಅವ್ರ ಜೊತೆನೆ ಕೊಟ್ಟು ಕಳಿಸ್ತಾರೆ ಅವ್ರಿಗೇನೆ. scan report ಅಲ್ಲೇ ಬಂದ್ಬಿಡುತ್ತೆ ಅಲ್ವಾ, ಇನ್ನು ಡಾಕ್ಟರಿಗೆ ತೋರಿಸ್ಬೇಕು. ಏನೋ ಒಂಥರ ಮಮ್ಮಿ ಬೇಜಾರಲ್ಲಿದ್ದಾರೆ ಅಂದರೆ ಅವ್ರಿಗೇನೋ ಒಂಥರ ಟೆನ್ಷನ್ ಆಗ್ತಾ ಇರುತ್ತೆ, ಏನಂತಾರೋ ಏನು ಏನು ಪ್ರಾಬ್ಲಮ್ ಇರ್ಬೋದು ಅಂತ. ಬಟ್ ನನಗೂ ಹಂಗೆ ಅನ್ನಿಸ್ತಾ ಇದೆ, ಏನೂ ಇರಲ್ಲ.
ನಿಮ್ಮ ಮುಖ ಅಂತೂ ಮಮ್ಮಿ ಹಂಗೆ ಕಾಣುತ್ತೆ.
ಸ್ಕ್ಯಾನಿಂಗ್ ಮಾಡ್ಸಾಯ್ತು, ವೆಯ್ಟ್ ಮಾಡ್ತಾಯಿದ್ದೀವಿ.
ರಿಪೋರ್ಟು
ರಿಪೋರ್ಟ್ ಬಂದಿದೆ, ಡಾಕ್ಟ್ರು ನೋಡಿ ಕೇಳ್ತೀವಿ ಅಂದಿದ್ದಾರೆ, ಅದಕ್ಕೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ.
ಏ ನಮ್ಮ ಮಮ್ಮಿಗೆ
ನನ್ನ ಮಗ ಮಮ್ಮಿ ಮುಖ ನೋಡಿ, ಮಮ್ಮಿ ಮುಖ ನೋಡಿ. ನನ್ನ ಮಗ ಏನೇನು ಅಂತೀಯ ನೋಡಿ, ಎಷ್ಟು ಖುಷಿಯಾಗಿದ್ದೀನಿ.
ನಮ್ಮ ಅಲ್ಲಿ ನೋಡಿ ಅದೇ ಅದೇನೋ ಅಂತಾರಲ್ಲ, ಯಾವ್ದೋ ನಗು ಅಂತ ಹಂಗೆ.
ಏನಂತ
ನಮ್ಮ ಇನ್ನ ಡಾಕ್ಟ್ರ್ ಹೇಳೋವರೆಗೂ ಮಮ್ಮಿಗೆ ತಳಮಳ ತಳಮಳ ಒಳಗಡೆ.
ಆ ಭಯ ಇರುತ್ತೆ ಪುಟ್ಟ, ಸ್ಕ್ಯಾನ್ ಮಾಡ್ಬೇಕಾದ್ರೆ ಭಯ ಆಯ್ತು.
ಹ್ಞೂ, ನನಗೂ ಪಿ ಸಿ ಓಡಿಗೆ ಏನೋ ಭಯ ಪಟ್ಕೋತಿದೆ ಅಂದ್ರಲ್ಲ. ನೋಡೋಣ, ಹೇಳ್ತೀವಿ ಏನು ಹೇಳಿದ್ರು ಅಂತ.
ತೊಗರಿಬೇಳೆ ನೂರು
ಆಟೋದಲ್ಲಿ ಮಡಿಕೊಳ್ಳೋದು.
ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿ ಅವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿ ಅವರು ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದ್ರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ.
ರೂಪಾಯಿ ಕೆಜಿ ಬೇಳೆ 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 ತೊಗರಿಬೇಳೆ ನೂರು ರೂಪಾಯಿ ಕೆಜಿ, ಬರೇ ನೂರು ರೂಪಾಯಿ ಕೆಜಿ ತೊಗರಿಬೇಳೆ ಬೇಳೆ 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 ತೊಗರಿಬೇಳೆ ಬರೇ ನೂರು ರೂಪಾಯಿ ಕೆಜಿ ಬೇಳೆ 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 ತೊಗರಿಬೇಳೆ ನೂರು ರೂಪಾಯಿ ಕೆಜಿ ಬೇಳೆ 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 ತೊಗರಿಬೇಳೆ ನೂರು ರೂಪಾಯಿ ಕೆಜಿ, ಬರೇ ನೂರು ರೂಪಾಯಿ ಕೆಜಿ ತೊಗರಿಬೇಳೆ ಬೇಳೆ ಬೇಳೆ.
ಚೆನ್ನಾಗಿಲ್ಲ ಅಂದ್ಬಿಟ್ಟು ವಾಪಸ್ ತರೋಣ ಅಂತ ಎಲ್ಲ ವಿಡಿಯೋ ಮಾಡ್ಕೊಂಡು.
ಸೊ ಓಕೆ, ಸ್ಕ್ಯಾನ್ ಮಾಡಿಸಿದ್ದು ಆಯಿತು, ರಿಪೋರ್ಟ್ ಕೂಡ ಬಂತು. ಏನು ಹೇಳಿದ್ದಾರೆ ಅಂತ ಅಂದರೆ ಡಾಕ್ಟರ್ನ ಕೂಡ ಕನ್ಸಲ್ಟ್ ಮಾಡಿದ್ವಿ, ಅಲ್ಲೇ ಇದ್ರು ಸರ್ ಕೂಡ. ಸೊ ತೋರಿಸ್ಕೊಂಡು ಬಂದ್ವಿ. ಮಮ್ಮಿನೂ ಬರ್ತಾರೆ, ರೆಡಿ ಆಗ್ತಾ ಇದ್ದಾರೆ. ಆ್ಯಕ್ಚುಲಿ ಒಂದು ಶೂಟ್ ಇದೆ ಇವತ್ತು, ಒಂದು ಕಾರ್ ಶೋರೂಮಲ್ಲಿ ಶೂಟ್ ಇತ್ತು, ಹೋಗೋಣ ಅಂತ ನಾನು ರೆಡಿ ಆಗಿದ್ದೀನಿ. ಇನ್ನು ಬುಜ್ಜಿನೂ ರೆಡಿ ಆಯಿತು, ಮಮ್ಮಿ ಇನ್ನೇನು ಟೂ ಮಿನಿಟ್ಸ್ ಆಯಿತು. ಸೊ ಇದು ಬಂದು ಮಮ್ಮಿಯ ರಿಪೋರ್ಟ್. ಅಂದರೆ ಕಾಮಾಕ್ಷಿ ಹಾಸ್ಪಿಟ್ಲಲ್ಲಿ ಏನಕ್ಕೆ ತೋರಿಸಿದ್ದು ಅಂತ ಅಂದರೆ ಮಮ್ಮಿಗೆ ಆಪ್ರೇಷನ್ಸ್ ಎಲ್ಲ ಆಗಿದ್ದು ಅಲ್ಲೇನೆ. ಸೊ ಕನ್ಸಲ್ಟ್ ಮಾಡಿರೋ ಡಾಕ್ಟರ್ಸ್ ಕೂಡ ಮಮ್ಮಿನ ನೋಡಿದ್ದಾರೆ. ಅಂದರೆ ಅವರ ರಿಪೋರ್ಟ್ಸ್ ಎಲ್ಲ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಓ ಹೌದು ನಾವೇ ಆಪ್ರೇಷನ್ ಮಾಡಿರೋದು. ಬಾಡಿಯಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ರೂ ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ. ನಾವು ಅಲ್ಲಿ ಇಲ್ಲಿ ಅಂತ ಸುತ್ತಿದ್ರೆ ಅವ್ರಿಗೂ ಕರೆಕ್ಟಾಗಿ ಗೊತ್ತಾಗಿರಲ್ಲ.
ಖುಷ್ ಖುಷ್ ಬಾಯ್
ನಡಿ ಮಗನಲ್ಲಿ, ಇದು ಅಮ್ಮಮ್ಮನ ರಿಮೋಟ್ ಆಮೇಲೆ ತೋರಿಸ್ತೀನಿ ಹೋಗು.
ಖುಷ್.
ಸೊ ಹಾಗಾಗಿ ಅಲ್ಲೇ ತೋರಿಸಿದ್ರೆ ಒಳ್ಳೇದು ಅಂತ ಅಂದ್ಬಿಟ್ಟು ತೋರಿಸಿದ್ವಿ. ಮಮ್ಮಿ ನೀವು ಹೇಳ್ತೀರಾ ನಾನೇ ಹೇಳ ರಿಪೋರ್ಟ್ ಏನಾಯ್ತು ಅಂತ?
ಹಾಂ, ಹೇಳಿ
ಹೇಳ್ಬಿಡಿ ನೀವೇ.
ಖುಷ್ ಬಿಡು
ಸೊ ಎಲ್ ನೆನ್ನೆ ನಾರ್ಮಲ್ ಚೆಕಪ್ಸ್, ಮೊನ್ನೆ ನಾರ್ಮಲ್ ಚೆಕಪ್ಸ್ ಎಲ್ಲ ಮಾಡಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದಿದ್ರು. ಇವತ್ತು ಅದೇ ಅಂದ್ರೆ ನಮ್ಮ ಮಮ್ಮಿ ಅನ್ಕೊಂಡಿರೋ ತರ ದೊಡ್ಡದಾಗಿ ಮೇಜರ್ ಪ್ರಾಬ್ಲಮ್ಸ್ ಏನಿಲ್ಲ. ನಾನು ಬೆಳಗ್ಗೆನೆ ಹೇಳ್ಕೊಂಡು ಹೋಗಿದ್ದೆ ನಿಮ್ಗೆ, ಆಪ್ರೇಷನ್ಸ್ ಎಲ್ಲ ಆಗಿರೋದ್ರಿಂದ ಮೂಳೆಗಳು ಸವಿತಾ ಬರ್ತಾ ಇರುತ್ತೆ, ಕ್ಯಾಲ್ಶಿಯಮ್ಸ್ ಇಂಜೆಕ್ಷನ್ಸ್ ತಗೋಬೇಕು, ಟ್ಯಾಬ್ಲೆಟ್ಸ್ಗಳನ್ನ ತಗೋಬೇಕು, ಮತ್ತೆ ಎಗ್ಗು ಕ್ಯಾಲ್ಶಿಯಂ ಇರುವಂಥದ್ದು ಹಾಲು ಎಲ್ಲನೂ ತಗೋಬೇಕು ಅಂತ ಹೇಳಿದ್ದಾರೆ. ಅದನ್ ಬಿಟ್ರೆ ಇನ್ ಬೇರೆ ಏನಿಲ್ಲ, ಬೇರೆ ಏನು ಮೆನ್ಷನ್ ಮಾಡಿಲ್ಲ.
ಪುಟ್ಟ, ಅದಕ್ಕಿಂತ ಇನ್ನೇನು ಬೇರೆ ಏನಿಲ್ಲ, ಬೇರೆ ಏನಿಲ್ಲ.
ಮಮ್ಮಿ ಏನ್ ಗೊತ್ತಾ ಏನ್ ಗೊತ್ತಾ
ಅಯ್ಯೋ, ನನ್ನ ನೋವು ಅನ್ಭವಿಸ್ರೆ ನನಗಲ್ಲೂ ಪುಟ ಗೊತ್ತು.
ನಿಮಗ್ ಗೊತ್ತು, ಮೂಳೆ ಅಂತಂದ್ರೆ ನೀವು ಇಷ್ಟು ಆಪರೇಷನ್ ಮಾಡಿಸ್ಕೊಂಡು ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ ತಗೊಂಡು ಎಲ್ಲ ಮಾಡ್ತಾ ನಿಮ್ದು ಇವಾಗ ಹಿಂಗ್ ಆಗ್ತೈತೆ. ಒಬ್ಬೊಬ್ರು ಇರ್ತಾರಲ್ಲ ನೋಡಿದಿರಾ?
ನನ್ಗೆ ಹಂಗಿರಕ್ಕೆ ಇಷ್ಟ ಇಲ್ಲ, ನಾನು ಇನ್ನೂ ಹೆಲ್ದಿಯಾಗಿರ್ಬೇಕು ಅನ್ನೋ ಆಸೆ ನನಗೆ. ಆದ್ರೆ ಏನು ಮಾಡೋದು?
ಅದೇ ಚೆನ್ನಾಗಿ ಮೊಟ್ಟೆ ತಿನ್ಬೇಕು, ಪ್ರೋಟೀನ್.
ನೋಡಿ ನೋಡಿ, ನನ್ನ ಮುಖ ನೋಡಿದ್ರೆ ಏನಾರು ನೀವು ಯಾರಾದ್ರೂ ಹೇಳ್ತಾರೆ, ಯಾರು ಹೇಳಲ್ಲ ಹುಷಾರಿಲ್ಲ ಹುಡುಗಿ ಅಂತ. ಡಾಕ್ಟ್ರು ಕೂಡ ನಗ್ತಿದ್ರು, ಇಷ್ಟೆಲ್ಲ ಆಗಿದ್ದು ಕೂಡ ಹಿಂಗಿದಿರಲ್ಲ, ಖುಷಿ ಖುಷಿಯಾಗಿದ್ದೀರಲ್ಲ, ಖುಷಿ ಪಡಿಯಮ್ಮ, ನೀವು ಯಾಕೆ ಇದು ಮಾಡ್ತೀರಾ ಅಂತ ಹೇಳ್ಬಿಟ್ಟು.
ಮಮ್ಮಿ ಕ್ಯಾಲ್ಶಿಯಂ ಸಮಸ್ಯೆ ಚಿಕ್ಕ ಮಕ್ಳಿಂದನೂ ಇರುತ್ತೆ, ಒಂದು ಏಜಲ್ಲಿರೋರ್ಗು ಇರುತ್ತೆ, ಅದು ಒಂಥರ.
ಅದು ಒಂಥರ ಪುಟ್ಟ, ಅವ್ರದ್ದೇ ಕ್ಯಾಲ್ಸಿಯಂ ಒಂಥರ.
ಅಂದ್ರೆ ನಿಮ್ದು ಬ್ಯಾಕ್ ಪೇನ್ ತುಂಬಾ ಇದೆ, ಅವ್ರಿಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಬ್ಯಾಕ್ ಪೇನ್ ಇದೆ. ಸೊ ಆ ರೀಸನ್ ಇಂದ ಡಾಕ್ಟರ್ ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ, ಒಂದ್ ಮಂತ್ಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಇದನ್ನ ಕುಡೀರಿ, ಕುಡ್ದಾದ್ಮೇಲೆ ಬನ್ನಿ, ಏನಿಲ್ಲ ಸರಿ ಹೋಗುತ್ತೆ, ಟೆನ್ಷನ್ ಎಲ್ಲ ತೆಗ್ದಾಕಿ ಮೈಂಡಿಂದ, ಆಕ್ಟಿವ್ ಆಗಿರಿ, ಚೆನ್ನಾಗಿರಿ ಓಡಾಡ್ಕೊಂಡು ಅಂತ. ಸೊ ಗೊತ್ತಾಯ್ತಲ್ಲ ಮಮ್ಮಿ ಡಾಕ್ಟರ್ ಏನ್ ಹೇಳಿದ್ರು ಅಂತ?
ಅದಕ್ಕೆ ನೋಡಿ ನಾನು ಎಷ್ಟು ಆಕ್ಟಿವ್ ಆಗ್ಬಿಟ್ಟಿದ್ದೀನಿ.
ಆ ಮುಖನೇ ಹೇಳ್ತೈತೆ ಚೆನ್ನಾಗಿ ಎಲ್ಲನೂ. ಸೊ ಏನಿಲ್ಲ, ಎಲ್ಲ ತೋರ್ಸ್ಕೊಂಡು ಬಂದಾಯ್ತು.
ಏನಿಲ್ಲ.
This is the report. ಇವಾಗ ಒಂದು ಶೂಟ್ ಇದೆ, ಅಲ್ಲಿಗೆ ಹೋಗ್ಬೇಕು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಏನು ಪ್ರಮೋಷನ್ ಏನು ಅಂತ ಎಲ್ಲ ಗೊತ್ತಾಗುತ್ತೆ ನಿಮಗೆ, ಓಕೆನಾ?
ಶೈಲ ಡ್ರೆಸ್ ಹೇಗಿದೆ ಹೇಳಿ ನೀವು.
ಹಿಂದೆ ಹೋಗು ಖುಷಿ ಕಡೆ.
ಡ್ರೆಸ್
This is my
of ಮಾಡಬೇಡ ಇದು.
ಆಫ್ ಮಾಡಲ್ಲ.
ಹ್ಞೂ
ಸೊ ಪ್ರಮೋಷನ್ಗೆ ಹೋಗ್ಬೇಕಿತ್ತಲ್ಲ, ಹಾಸ್ಪಿಟಲ್ ಬಂದು ಬೇರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು, ನಾನು ಬುಜ್ಜಿ ಸೇಮ್ ಸೇಮ್.
ಹೇಳಿ ಖುಷ್.
ಆಫ್ ಮಾಡಬೇಡ ಇದು.
ಇಲ್ಲ, ಆಫ್ ಆಗಿಲ್ಲ ಕಂದ, ನೋಡಲ್ಲಿ.
ಹಾಯ್.
ಹಾಂ ಹೇಳಿ ಹೇಳಿ.
Hello, I'm Sailu Sunil sir.
ಕರೆಕ್ಟಾಗಿ ನೋಡ್ಕೊಂಡು ಹೇಳಿ ಬಿದ್ಬಿಟ್ಯಾ.
Not ಕೊಡು ನಾಟ್.
ನೀನು ರಿಪೋರ್ಟ್ ಇದು
ಆಯ್ತು, ಕಟ್ ಮಾಡಿ.
ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ಅಂದ್ರೆ ಇದು ಪೋಸ್ಟ್ಪೋನ್ ಆಗ್ಬಿಟ್ಟಿತ್ತು ತುಂಬಾ ದಿನಗಳಿಂದ. ಅವ್ರು ಹೇಳಿದ್ದ ಟೈಮ್ಗೆ ಡೇಟ್ಗೆ ನಾನು ಕರೆಕ್ಟಾಗಿ ಫಿಕ್ಸ್ ಆಗ್ತಿರ್ಲಿಲ್ಲ, ನಾನು ಹೇಳಿದ್ದಕ್ಕೆ ಅವ್ರು ಫಿಕ್ಸ್ ಆಗ್ತಿರ್ಲಿಲ್ಲ. ಸೊ ಹಂಗಾಗ್ಬಿಟ್ಟಿತ್ತು.
ಹಾಯ್.
ಫೈನಲಿ ಇವಾಗ ಆ, ಅದು ಕಾರ್ ಶೋರೂಮ್ ಮಾಲಲ್ಲಿ ಅದು ನಡೀತಾ ಇರೋದು. ನನಗೂ ಗೊತ್ತಿಲ್ಲ, ಅಡ್ರೆಸ್ ಮಾತ್ರ ಸೆಂಡ್ ಮಾಡಿದ್ದಾರೆ. ನೋಡೋಣ, ಕರ್ಕೊಂಡು ಹೋಗ್ತೀನಿ. ಅಂಡ್ ಆಫರ್ಸ್ಗಳಿದೆ ಅಲ್ಲಿ ತುಂಬಾನೇ. ನೀವು ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡೋಂಗಿಲ್ಲ. ಅಂದ್ರೆ ಇವಾಗ ಮಂತ್ಲಿ ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು, ಆ ತರ ಆಪರ್ಚುನಿಟಿ ಇದೆ. ಎಷ್ಟು ಏನು ಎತ್ತ ಅಂತೆಲ್ಲ ಕಂಪ್ಲೀಟ್ ಆಗಿ ಹಾಕಿರ್ತೀನಿ. ಇಲ್ಲ ಹಾಕಿಲ್ಲ ಅಂತಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲೂ ನಾನು ಶಾರ್ಟ್ಸ್ ಹಾಕಿರ್ತೀನಲ್ಲ, ಅದ್ರಲ್ಲಿ ಕಂಪ್ಲೀಟ್ ಮೆನ್ಷನ್ ಮಾಡಿರ್ತೀನಿ ನೋಡಿ. ಕಾರ್ ತಗೋಬೇಕು ಅಂತ ಎಷ್ಟೋ ಜನರಿಗೆ ಕನ್ಸಿರುತ್ತೆ. ಅಂದ್ರೆ ಒಂದೇ ಟೈಮು ಹಾ ನಮಗೂ ಇದೆ, ಓಡ್ಸೋರಿಲ್ಲ ಅಷ್ಟೇನೆ.
ನಮಗೂ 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 ಇದೆ.
ಆ ಮತ್ತೆ ಅದೇ E M I monthly monthly E M I pay ಮಾಡ್ಕೊಂಡು ಹೋಗ್ಬೇಕು. I think two years, three years, four years ವರ್ಗುನು E M I ಇರುತ್ತೆ ಅಂತ ಅನ್ಕೋತೀನಿ. ನನ್ಗೂ ಗೊತ್ತಿಲ್ಲ, ನಾನು ಕೇಳಿ ಹೇಳ್ತೀನಿ, ಫೋನ್ ಮಾಡ್ತೀನಿ ನಿಮಗೆ. ಬನ್ನಿ ಇವಾಗ ಹೋಗೋಣ. ಆಟೋದಲ್ಲಿ ಹೋಗ್ತಾ ಇದೀವಿ, ಬೈಕಲ್ಲಿ ಹೋಗೋ ಪ್ಲಾನ್ ಮಾಡಿದ್ವಿ. ಎರ್ರಾ ಬಿರ್ರಿ ಮಳೆ ಬಂದು ಆಟೋದಲ್ಲಿ ಹೋಗ್ತಾ ಇದೀವಿ ಇವಾಗ.
ಎಸ್, ನಾವು ಬಂದ್ವಿ ಕಾರ್ ಶೋರೂಮ್ ಅಂತಂದರೆ ಕಾರ್ ಶೋರೂಮ್ ಅಲ್ಲ ಇದು, ಸೆಕೆಂಡ್ಸ್ ಕಾರ್ನ ಬೆಸ್ಟ್ ಪ್ರೈಸ್ಗೆ ಇಲ್ಲಿ ಕೊಡ್ತಿದ್ದಾರೆ, ಅತಿ ಲೋವೆಸ್ಟ್ ಪ್ರೈಸ್ಗೆ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ನೀವು ಕಾರ್ನ ತಗೋಬೋದು. ಅಂತಂದರೆ ನೀವು ಡೈಲಿ ಹಂಡ್ರೆಡ್ ರುಪಿ ಪೇ ಮಾಡಿದ್ರಿ ಅಂತಂದರೆ ಒಂದು ಲಕ್ಷದ ಕಾರ್ ಆದರೆ ಮಂತ್ಲಿ ತ್ರೀ ತೌಸಂಡ್ ಪೇ ಮಾಡಬೇಕಾಗತ್ತೆ. ಟೂ ಲ್ಯಾಕ್ದಾದರೆ monthly six thousand hundred rupee ಲೆಕ್ಕದಲ್ಲಿ. ಸೊ ಹಾಗೆ ಯಾರೋ ಕಾರ್ ಕೂಡ ತಗೊಂಡು ಹೋಗ್ತಾಯಿದ್ರು, ಸೇ ಸೇಲ್ ಆಗಿತ್ತು ಆಲ್ರೆಡಿ. ಸೊ ಡೆಕೋರೇಟ್ ಎಲ್ಲ ಆಗಿತ್ತಲ್ಲ, ಪೂಜೆ ಎಲ್ಲ ಅಂತ ಅಂದ್ಬಿಟ್ಟು ನಾನು ಇದರಿಂದನೇ ಶುರು ಮಾಡಿದೆ ಪ್ರಮೋಷನ್ನ. ತುಂಬಾ ಚೆನ್ನಾಗಿ ಬಂತು.
ಓಕೆ, ಶೂಟ್ಸ್ ಎಲ್ಲ ಮುಗೀತು. ಹಾಗೆ ಹೆಂಗೋ ನೆಕ್ಸಸ್ ಮಾಲಿಗೆ ಬಂದಿದೀಯಲ್ವಾ, ಬುಜ್ಜಿನ ಸ್ವಲ್ಪ ರೌಂಡ್ಸ್ ಹಾಕ್ಸ್ಕೊಂಡು ವಾಪಸ್ ಮನೆ ಕಡೆ ಹೋಗೋಣ, ಹೋಗೋಣ.
ಏನಾದ್ರು ತಿನ್ಕೊಂಡು
ಇನ್ನು ಮಮ್ಮಿ ಸ್ವಲ್ಪ ಬಾಡಿ ಪೇನ್, ಬ್ಯಾಕ್ ಪೇನು ಅಂತ ಹೇಳ್ತಾ ಇರ್ತಾರಲ್ವ, ಇಲ್ಲಿ ತ್ರೀ ಹಂಡ್ರೆಡ್ಗೆ ಅಂದರೆ ಮಸಾಜ್ ಇರುತ್ತೆ ಚೇರ್ ಮೇಲೆ ಕೂತ್ಕೊಂಡ್ರೆ, ಅದನ್ನು ಕೂಡ ಟ್ರೈ ಮಾಡಿಸ್ದೆ. ಅದಾದಮೇಲೆ ಬುಜ್ಜಿಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ಇವಾಗ ವಾಪಸ್ ಮನೆ ಕಡೆ ಬರ್ತಾ ಇದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care, bye.